ನಮ್ಮದು ನಾಗರಾಜ್ ಅಂತ, ಮಾಗೋಡ್ರು ನಾಗರಾಜ್, ಹೊಳೆಸಿರಿಗೆರೆ, ದಾವಣಗೆರೆ ಜಿಲ್ಲೆ, ಹರಿಹರ ತಾಲೂಕು. ನಾವು ಮಾರ್ಸ್ ಕಂಪ್ನಿದ ಲಿಕ್ವಿಡ್ ಹಾಕಿಮ್ಯಾಕ ಗಿಡ ಚೆನ್ನಾಗಾಗಿದ್ದವು. ನಾವು ಮೊದಲನೇ ಸಲ ಹಾಕಿರೋದು, ಗಿಡ ಭಾಳ ಚೆನ್ನಾಗಾಗಿದ್ದವು, ಎಲ್ಲ ರೋಗಗಳು ಕಂಟ್ರೋಲ್ ಆಗಿದ್ದವು. ಇದು ಫಸ್ಟ್ ಟೈಮ್ ಸಹ. ಇನ್ನು ಅಡಿಕೆ ಬರ್ತೈತಿ, ಯಾವುದೂ ಇಲ್ಲ ರೋಗಗಳು, ಚೆನ್ನಾಗಿದ್ದಾವೆ ಗಿಡ. ಅವರು ಮಾಗನೂರು ನಾಗರಾಜ್ ಅವರು ಬಂದು ತೋಟ ನೋಡಿ, ನಮ್ಮ ತೋಟನ ಮೊದಲಿದ್ದನು ಅವರು ಎಲ್ಲ ಇದನ್ನು ಲಿಕ್ವಿಡ್ ಅದನ್ನು ಹಾಕ್ಸಿದ್ರು ಸರ್. ಮೊದಲೆಲ್ಲ ನಾವು ಕೊಟ್ಟಿಗೆ ಗೊಬ್ಬರ ಅವನು ಹಾಕ್ತಿದ್ವಿ. ಈಗ ದನಗಳು ಕಮ್ಮಿ ಆಗಿದಾವು, ಹಾಕ್ತಾಯಿಲ್ಲ. ಇದನ್ನು ಹಾಕಿದ್ಮ್ಯಾಕ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದಾವೆ ಗಿಡಗಳು. ಗೊನೆನೂ ಚೆನ್ನಾಗಿ ಬಂದವು ಈ ಸರಿ. ಮೇಲೆ ಕಾಯಿ ಹಿಡಿಕತ್ತೇವು ಈ ಸರಿ. ಇದು 7ನೇ ವರ್ಷದ ಗಿಡ. ಮೊದಲೆಲ್ಲ ನಾವು ಕೊಟ್ಟಿಗೆ ಗೊಬ್ಬರ, ರಾಸಾಯನಿಕ ಗೊಬ್ಬರಗಳು ಹಾಕ್ತಿದ್ವಿ. ಖರ್ಚಲ್ಲ ಅಂದ್ರೆ 40,000ರಿಂದ 50,000 ರೂಪಾಯಿ ಬರೋದು ಒಂದು ವರ್ಷಕ್ಕೆ. ಇದು ಎರಡು ಹಿಂಗಾರಿ ಮುಂಗಾರಿ ಹಾಕಿಬಿಟ್ರೆ ಈ ಕಡಿಮೆ ಖರ್ಚಿನಾಗ ಆಗುತ್ತೆ, ಗಿಡನೂ ಇಂಪ್ರೂವ್ಮೆಂಟ್ ಆಗತ್ತೆ, ಯಾವುದೋ ಕೊಟ್ಟಿಗೆ ಗೊಬ್ಬರ ಅವಶ್ಯಕತೆ ಇಲ್ಲ. ಇವಾಗೆಲ್ಲ ಆಳುಗಳು ಭಾರಿ ತೊಂದರೆ, ಲೇಬರ್ಗಳು ಇವೆಲ್ಲ ಮನೆಯವರೇ ಮಾಡ್ಕೋಬೋದು. ಬ್ಯಾರಲ್ಗಳು ತುಂಬ್ಕೊಂಬಂದು ನಾವು ಲಿಕ್ವಿಡ್ ಎಲ್ಲ ಕಲಸ್ಕೊಂಡು ಮಾಡ್ಕೋಬೋದು. ಇದು ಐತಿ ರಿಸಲ್ಟ್ ಐತಿ ಇದು. ಮೊದಲೆಲ್ಲ ಅಕ್ಕಪಕ್ಕ ತೋಟಗಳು ನೋಡಿದ್ರೆ ನಮ್ಮದು ತೋಟ ಹಾಳಾಗಕತ್ತಿತ್ತು. ಈಗೆಲ್ಲ ಮಾನೂರು ನಾಗರಾಜ್ ಬಂದು ಎಲ್ಲ ತೋಟ ನೋಡಿ ಇದನ್ನೆಲ್ಲ ಮಾರ್ಸ್ ಲಿಕ್ವಿಡ್ ಹಾಕ್ಸಿ ಮ್ಯಾಕ ತೋಟ ಭಾಳ ಇಂಪ್ರೂವ್ಮೆಂಟ್ ಆಗೈತಿ. ರೋಗಗಳು ಎಲ್ಲ ಕಂಟ್ರೋಲ್ ಆಗಿದಾವು ಈ ಸರಿ. ಮೊದಲೆಲ್ಲ ಅಕ್ಕಪಕ್ಕ ರೈತರು ಏನು ಹಾಕಿದ್ರಿ, ಏನು ಮಾಡಿದ್ರಿ ಅಂತ ಇವಾಗ ಬಂದು ನಮ್ಮ ತೋಟಕ್ಕೆ ನೋಡಿ ನೋಡಿ ಹೇಳ್ತಾ ಇದಾರೆ, ಕೇಳ್ತಾ ಇದಾರೆ. ಈ ಥರ ಹೇಳಿದೆವು ನಾವು ಅವ್ರಿಗೆ, ಲಿಕ್ವಿಡ್ ಹಾಕ್ರಿ ಅಂತ ಹೇಳಿದ್ದೇವೆ. ಇವಾಗೆಲ್ಲ ಮೊದಲೆಲ್ಲ ಒಂದು ಎರಡು ಕೀಳೋದು, ಇವಾಗ ಇನ್ನೂ ಒಂಬಳೆ ಕೀಳ್ತಾ ಐತಿನು, ಚೆನ್ನಾಗಿದಾವು. ಅಲ್ಲೆಲ್ಲ ಒಂಬಳೆ ಕಿತ್ತು ಕಾಯಿ ಚೆನ್ನಾಗಿ ಹಿಡಿಯಕತ್ತೈತಿ. ಇದನ್ನ ಹಾಕಿ ಮ್ಯಾಕ ಈಗೆಲ್ಲ 4-5 ತಿಂಗಳಾಯ್ತು ನಾವು ಹಾಕಿದ್ನ ಲಿಕ್ವಿಡ್. ಮುಂದೆ ಆದರೂ ನಾವು ಇಪ್ಪಟ್ಟು ಹಿಂಗಾರಿ ಮುಂಗಾರಿ ಇದನ್ನೇ ಲಿಕ್ವಿಡ್ ಯೂಸ್ ಮಾಡ್ತೀವಿ. ಎಲ್ಲ ರೈತರು ಉಪಯೋಗಿಸಿ ಭಾಳ ಚೆನ್ನಾಗೈತಿ ರಿಸಲ್ಟು ಅಂತ ಹರಿಹರ ತಾಲೂಕಿನಾಗ ಎಲ್ಲರೂ ಉಪಯೋಗಿಸ್ಬೋದು. ಅಲ್ಲೆಲ್ಲ ಭಾಳ ಇದನ್ನ ಯೂಸ್ ಮಾಡೋದು. ಇವಾಗೆಲ್ಲ ಒಬ್ರಿಂದ ಒಬ್ರಿಗೆಲ್ಲ ತೋಟಗಳು ಇಂಪ್ರೂವ್ಮೆಂಟ್ ಆಗಿ ಚೆನ್ನಾಗಾಗಿದಾವೆ ತೋಟ, ಎಲ್ಲರೂ ಯೂಸ್ ಮಾಡಕತ್ಯಾರ ಇದನ್ನ. ಧನ್ಯವಾದಗಳು.